ಯಾರೋ ಫೋನ್ ಮಾಡಿದ್ರಲ್ಲ, ಎಲ್ಲಿ ಅವರು?
ಮೇಡಮ್ ಅವರೇ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ.
ಯಾರಪ್ಪ ಇವರು?
ತಿಳಿದು ಮೇಡಮ್ ಅವರೇ, ನಂಗೆ ತಿಳಿದು ಯಾರು ಅಂತ. ನಾವಿಲ್ಲಿ ಕುರಿ ಮೇಯ್ಸಕ್ಕಂತ ಬಂದರೆ ನೋಡಿದ್ರೆ ಇಲ್ಲಿ ಹೆಣ ಬಿದ್ದಿತ್ತು. ಅಲ್ಲಿ ನೀರಾಗ ಸ್ವಲ್ಪ ಕಾಣಿಸ್ತಾ ಇತ್ತು. ನಾವೇನು ಅಂತ ಈಚೆ ಕೆಳೆದಾಕಿದ್ರಿ, ನೋಡಿದ್ರೆ ಯಾವುದೋ ಹೆಣ.
ಇಲ್ಲಿ ಸುತ್ತಮುತ್ತ ಯಾವ ಊರಿದೆ?
ಒಂದು ಎರಡು ಮೂರು ಅವೇ ಮೇಡಮ್ ಅವರೇ. ಸರಿ ಮೇಡಮ್ ಅವರೇ, ನಾವು ಕುರಿ ಮೇಯ್ಸೋರು, ಓದ್ತಿದ್ದು ನಾವು.
ಹ್ಞೂ ಸರಿನಪ್ಪ, ಹೊರ್ಡ್ರಿ. ನಿಂತ್ಕೊಪ್ಪ, ನಿಂತ್ಕೊ ಅಲ್ಲೇ.
ಮೇಡಮ್ ಅವರೇ.
ಅಲ್ಲ, ನನಗೇನೋ ನಿಮ್ಮ ಮೇಲೆ ಅನುಮಾನ.
ಅಯ್ಯೋ ಭಗವಂತ, ನಾವು ಅಂಥವ್ರಲ್ಲ ಮೇಡಮ್ ಅವರೇ. ನಾವು ಕುರಿ ಮೇಯ್ಸೋರು ನೋಡ್ರಿ. ನನ್ನ ಜೊತೆಗೆ ಬರೋಣ ಅಲ್ಲಿ ಒಬ್ಬನವನೇ ನಮ್ಮವ್ವ. ಒಂದು 40 ಕುರಿ ಅವೆ. ಕುರಿ ಮೇಯ್ಸ್ಕೊಂಡು ಕುರಿಗೆ ನೀರು ಕುಡ್ಸೋಣ ಅಂತ ಹಿಂಗೆ ಬಂದರೆ ಹಿಂಗೆ ನೋಡಿದ್ದು ಮೇಡಮ್ ಅವರೇ. ನಿಜವಾಗ್ಲೂ ನಾವು ಅಂಥವ್ರಲ್ಲ. ನೀವು ಯಾವಾಗ ಕೂಗಿದ್ರೆ ಅವಾಗ ಬೇಕಾದ್ರೆ ನಾನು ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಬರ್ತೀನಿ. ನನ್ನ ನಂಬರು ನಿಮ್ಮ ಅದೇ ನಾನು ಫೋನ್ ಮಾಡಿದ್ನಲ್ಲ, ಅದೇ ಮೇಡಮ್ ಅವರೇ ನಂಬರು.
ಹ್ಞೂ ಸರಿನಪ್ಪ, ಹೋಗು. ಯಾರಿರ್ಬೋದು? ಹ್ಞೂ ಅಶೋಕ್, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ.
ಹಾಂ ಸರಿ ಮೇಡಮ್, ಆಯಿತು.
ಅಶೋಕ್, ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿಸ್ಬಿಡಿ, ಹಾಸ್ಪಿಟ್ಲಲ್ಲಿ ಇಡ್ಸಿರಿ. ನಂಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಸರಿ ಮೇಡಮ್, ನಾನು ಬಾಡಿ ತೊಗೊಂಡು ಹೋಗಿರ್ತೀನಿ.
ಸರಿ, ನಂಗೊಂಚೂರು ಕೆಲಸ ಇದೆ, ಆಯಿತಾ?
ಸರಿ ಮೇಡಮ್.
ಮದುವೆ ಆಗಿದೆ ಅಶೋಕ್ ಈ ಹುಡುಗಿಗೆ?
ಹ್ಞೂ ಮೇಡಮ್, ಕೆತ್ತಲ್ ತಾಳಿ ಇದೆ ನೋಡಿ, ಮದುವೆ ಆಗಿದೆ.
ಇವತ್ತೇ ಕ್ಲಿಯರ್ ಮಾಡ್ತೀನಿ ಅನ್ಸುತ್ತೆ ಈ ಕೇಸ್ನ. ನಂಗೊಂಚೂರು ಕೆಲಸ ಇದೆ, ಈ ಬಾಡಿನ ಹಾಸ್ಪಿಟ್ಲಿಗೆ ತೊಗೊಂಡು ನಡೀರಿ, ಆಯಿತಾ?
ಸರಿ ಮೇಡಮ್. ಯಾರಿದು ಎಷ್ಟೊಂದು ಚಿಕ್ಕ ವಯಸ್ಸು ಪಾಪ? ಹ್ಞೂ, ಯಾರಾದರೂ ಕೊಲೆ ಮಾಡಿ ಬಿಸಾಕಿದ್ರಾ? ಏನು ಗೊತ್ತಾಗ್ತಾ ಇಲ್ಲ. ಹ್ಞೂ ಸರಿ, ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ ಬಿಡು. ಏ ಸುನಿ, ಸುನಿ.
ಏನು?
ಅಲ್ಲೇ ಆ ಮಗುಗೆ ಇವಾಗ ಹಾಲೇ ಕುಡಿಯೋಕೆ ಬರಲ್ಲ. ಇಟ್ಟು ಮುರಿದು ಆ ಸಾರ ಕದ್ದಿ ಬಾಯಿಗೆ ಇಕ್ಕಂತದೇನೆ. ಏನು ಒಂದು ಸ್ವಲ್ಪನೂ ಮನುಷ್ಯತ್ವ ಅನ್ನೋದು ಬೇಡ ನಿಂಗ? ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು?
ಕಲ್ಕೊಬೇಕಪ್ಪ, ಕಲ್ಕೊಬೇಕು. ಏನು ಕಂಡೋರ್ ಮಕ್ಕಳನ್ನ ತಗೊಂಬಂದ್ಬಿಟ್ಟು ನಾವೇನು ತುಪ್ಪ ಅಲ್ದಾಗಿಕ್ಕತ್ತದ? ಹಾಂ, ಎಲ್ಲಿಂದ ತರಲಿ ನಾನು ಹಾಲು? ಎಲ್ಲಿಂದ ತರಲಿ ಹೇಳು? ತಿನ್ಲಿ ಬಿಡು, ಹೊಟ್ಟೆ ಹಸಿರು ಕಿತ್ಕೊಂಡು ತಿಂತಾಳೆ, ಏನು ಪರವಾಗಿಲ್ಲ, ಕಲಿತಾಳೆ.
ತಪ್ಪೇ ತಪ್ಪು ನೀನು ಮಾಡ್ತಾ ಇರೋದು.
ನಾನು ಮಾಡ್ತಾ ಇರೋದು ಕರೆಕ್ಟಾಗಿ ಅದೇ. ಏನು ಆ ಮಗು ಮೇಲೆ ಇಲ್ದಿದ್ದ ಅಕ್ರೆ ನಿಂಕ?
ಏನಕ್ರೆ ಅಂದರೆ, ವಾಣಿ ಹೆಂಗೋ ಇವಳು ನನ್ನ ಮಗಳು.
ಏನೇನು ಏನು ಹೇಳ್ತಾ ಇದ್ದೀಯ ನೀನು? ಅದೇ ಇನ್ನೊಂದ್ಸತಿ ಹೇಳು.
ವಾಣಿ ಹೆಂಗ್ ಮಗಳು, ಇವಳು ನನ್ನ ಪಂಗೆ ಮಗಳು, ನನ್ನ ಮಗಳು ಇವಳು.
ಯಾಕ ನಿಮ್ಮ ಅಪ್ಪನಾಗ ನೀನು ಕುಡ್ಸ್ಬಿಟ್ಟು ಬಂದಿದ್ಯೇನೋ? ನಿಮ್ಮ ಅಪ್ಪನ ಕರೆಕ್ಟಾಗಿ ಮಾತಾಡ್ತಾನೆ ಕುಡ್ತಿರು, ನಾನು ನೀನು ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಬೆಳಗ್ಗೆ ಬೆಳಗ್ಗೆ ನಾವು ಕುಡ್ಕೊಂಬಂದಿದ್ಯಾ?
ನಾನು ಕುಡ್ಕೊಂಬಂದಿಲ್ಲ, ನಿಜನೇ ಹೇಳ್ತಾ ಇದ್ದೀನಿ. ಇವ್ರ ಅಮ್ಮನು ಗಾರ್ಮೆಂಟ್ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ಲು. ಅವಾಗ ನಮ್ಮ ಅಂಗಡಿ ತವ ಬಸ್ಕಂತ ನಿಂತ್ಕೊಂತ ಇದ್ಲು ಬಸ್ ಸ್ಟ್ಯಾಂಡಾಗ. ಆವಾಗ ನಂಕ ಇವ್ರ ಅಮ್ಮನ್ಕ ಗುರ್ತಾಗಿ ಹುಟ್ಟಿರೋದೇ ಈ ಮಗು. ಇದು ನಂದು ಮಗು.
ಮೊನ್ನೆ ಒಂದು ಫೋನಾಗ ನಂಬರ್ ಸಿಕ್ಕಿದಾಗ ಯಾವುದೋ ಬೇರೆದು, ಹಾಂ, ಯಾರೋ ಅಂಗಡಿ ತಕ್ಕ ಬಂದಿದ್ರು, ಅವ್ರು ಕೊಟ್ಬಿಟ್ಟು ಹೋಗಿದ್ದು, ಅದು ಇದು ಅಂತ ಕತೆ ಕಟ್ತೆ. ಇವಾಗ ಏನು ಹೇಳ್ತಾ ಇದೀಯಾ ಇದು ನಂದು ಮಗು ಅಂತ? ಹಾಂ, ಏನು ಹೇಳ್ತಾ ಇದೀಯಾ?
ನೋಡು ಸುನೀತಾ, ಆಗಿದ್ದಾಗೋಯ್ತು. ಅವ್ರ ಅಮ್ಮನೂ ಇವಾಗಿಲ್ಲ.
ಎಲ್ಲ ಬಿಟ್ಲಾ? ನೀನು ಬಿಟ್ಬಿಟ್ಟು ಇನ್ನೊಬ್ಬನಿಂದ ಓಡೋಗ್ಬಿಟ್ಲಾ? ಓಡೋಗ್ಬಿಟ್ಲಾ?
ಅವಳಿಗೆ ಎಲ್ಲೋದ್ಲ ಏನಾದ್ಲ ಅದು ಕತೆ ಎಲ್ಲ ಬೇಕಾಗಿಲ್ಲ. ಮಗು ನನ್ನ ಹತ್ರ ಅದೇ. ಮಗುನ ನೋಡ್ಕ. ವಾಣಿ ಹೆಂಗೋ ಇದೂ ಹಂಗೆ ನಿನ್ನ ಮಗಳೇ. ಇವಳು ಸಾಕು, ವಾಣಿ ಹೆಂಗೆ ಸಾಕ್ದು ಹಂಗೆ.
ಗಾಚಾರ ನಕ್ಕ ಕಳ್ತಾನ ಕುಟ್ಟಿರೋ ಮಗುನ ಸಾಕಕ್ಕ ನನಗೇನು ಗ್ರಾಚಾರ ಅನ್ಕೊಂಡಿದ್ಯಾ? ನಾನು ಸಾಕಲ್ಲ, ಸಾಕಲ್ಲ ನಾನು.
ಮತ್ತೆ ಅನಾಥಾಶ್ರಮದಾಗಿಂದ ಯಾಕೆ ಎತ್ಕೊಂಡೆ?
ನಮ್ಮ ಅಕ್ಕನ ಬಂದಿದ್ಲಲ್ಲ ಮಹಾರಾಣಿ ಶಾನುಭೋಗರ ಸೊಸೆ, ಅವಳನ್ನ ಆಟ ಆಡಬೇಕು ಆಡಿಸ್ಬೇಕು ಅಂತ ಈ ಮಗು ನಾನು ಎತ್ಕೊಂಬಂದು ಇಲ್ಲಿ ಕಂಡಿರೋದು.
ನೋಡುವ, ನಿಮ್ಮ ಅಕ್ಕನ ವಿಷಯ ನಿನ್ನ ವಿಷಯ ನನಗೆ ಬೇಕಾಗಿಲ್ಲ ಆಯಿತಾ? ಈ ಮಗು ನನ್ನ ಮಗು. ವಾಣಿ ಹೆಂಗೆ ಮಗಳು, ಇವಳು ನಂಗೆ ಹಂಗೆ ಮಗಳು. ಈ ಮಗುನ ಚೆನ್ನಾಗಿ ನೋಡ್ಕೊ. ಹಾಲು ಕೊಡು ಅವಳಿಗೆ. ಹಾಲು ಕುಡಿಯೋ ವಯಸ್ಸು, ಅನ್ನ ಇಟ್ಟು ತಿನ್ನೋ ವಯಸ್ಸಲ್ಲ.
ಅಲ್ಲ, ಮನೆಗೆ ವಯಸ್ಸಿಗೆ ಬಂದಿರೋ ಮಗಳು, ಹಾಂ, ಅಪ್ಪನು ಅಮ್ಮನು ಎಂತಿ ನಿಕ್ಕೊಂಡು ನೀನು ಈ ಆಟ ಆಡ್ತಾ ಇದೀಯಾ? ಹಾಂ, ನನಗೇನೋ ಅನುಮಾನ ಇತ್ತು ನಿನ್ನ ಮಗುನ ಎತ್ಕೊಂಡ್ಬಂದಾಗೆ. ಆದ್ರೂ ಈಗೇನಿಲ್ಲ ಬಿಡು, ನನ್ನ ಗಂಡ ಮೇಲೆ ನನಗೆ ನಂಬಿಕೆ ಅದೇ. ಅಂತ ತಪ್ಪು ನನ್ನ ಗಂಡ ಮಾಡಿರಲ್ಲ ಅಂತ ನನ್ನ ಮನ್ಸಿಗೆ ನಾನೇ ಸಮಾಧಾನ ಮಾಡ್ಕೊಂಡೆ. ಯಾವಳ್ಳೋ ಮಗುನ ನಾನು ಯಾಕೆ ಸಾಕ್ಲಿ? ನಾನು ಯಾಕೆ ಸಾಕ್ಲಿ ಹೇಳು?
ಇಲ್ಲಾಂದರೆ ಹೋಗಿ ನಿಮ್ಮ ಅಕ್ಕನ ಕೊಟ್ಬಿಡ್ತೀನಿ. ನಿಮ್ಮ ಅಕ್ಕನ ಆಸೆ ಬೀಳ್ತಾವಳೆ, ನಂಗಂತೂ ಹೆಣ್ಮಕ್ಳಿಲ್ಲ, ನಾನೇ ಸಾಕಂತೀನಿ ಅಂತ.
ಬಾಯಿ ಮುಚ್ಕೊಂಡಿರ್ಬೇಕು, ಬಾಯಿ ಮುಚ್ಕೊಂಡಿರ್ಬೇಕು. ಮಾತಾಡಿದೆ ಅಂದರೆ ಚೆನ್ನಾಗಿರಲ್ಲ. ನಮ್ಮ ಅಕ್ಕನ ವಾಣಿ ಮೇಲೆ ಪ್ರೀತಿ ಜಾಸ್ತಿ, ಅವಳಿಗೆ ಎಷ್ಟು ಒಡವೆ ಕೊಟ್ಟವಳೆ ಅನ್ನೋದು ನಿನ್ಗೂ ತಿಳಿಯೋದು. ಈ ಮಗುನ ಎತ್ಕೊಂಡೋಗಿ ನನ್ನ ಮಗಳ ಮೇಲಿರೋ ಪ್ರೀತಿ ಕಮ್ಮಿ ಮಾಡಬೇಕು ಅಂತಿದ್ಯಾ ನೀನು? ಹಾಂ, ಕಮ್ಮಿ ಮಾಡ್ಬೇಕಂತಿದ್ಯಾ? ಯಾವುದೇ ಕಾರಣಕ್ಕೂ ಈ ಮಗು ನಮ್ಮ ಅಕ್ಕನ ಕೈ ಸೇರ್ಕೊಡ್ದು. ಇವತ್ತು ನನ್ನ ಮೇಲೆ ಕೋಪ ಮಾಡ್ಕೊಂಡಿರ್ಬೋದು, ಒಂದು ಡೇಟ್ ಹಾಕ್ಬೋದು. ನಾಳೆ ಬೆಳಗ್ಗೆ ನಮ್ಮ ಅಕ್ಕನ ಕೊಳ್ಳೆ ಬುದ್ಧಿ ಬರ್ತದೆ. ನನ್ನ ಮಗಳ ಮೇಲೆ ಪ್ರೀತಿ ಜಾಸ್ತಿ, ಎತ್ಕೊಂಡು ಹೋಗ್ಕೊಡ್ದು.
ನೋಡುವ, ನೀನು ಏನಾದರೂ ಮಾಡ್ಕ, ನಂಗೆ ಅದೆಲ್ಲ ತಿಳಿದು. ನನಗೆ ಮಗು ನೆಮ್ಮದಿ ಆಗಿರೋದು ಬೇಕಾಗಿರೋದು. ಆ ಮಗುಗೆ ನೆಮ್ಮದಿನೇ ಇಲ್ಲ.
ಯಾರು ಅದನ್ನ ಮಾಡಿರೋದು? ಯಾರು ಅದನ್ನ ಮಾಡಿರ್ತೇಳೋ? ನೀನು ಮಾಡಿರೋದು, ನೀನು ಮಾಡಿರೋದು. ಮಗುಗೆ ನೆಮ್ಮದಿ ಇಲ್ದಿದ್ದಂಗೆ. ಅದನ್ನ ನನ್ನ ಹತ್ರ ಹೇಳ್ಬೇಡ. ಮಗು ನಾನು ಕೆಳಗೆ ಬಿಡು, ಕೆಳಗೆ ಬಿಟ್ಟು ನಿನ್ನ ಕೆಲಸ ನೀನು ಹೋಗಿ ನೋಡ್ಕೊ. ಬಿಡು ಕೆಳಕ್ಕೆ ಬಿಟ್ಬಿಟ್ಟು ಹೋಗು. ಇದು ನಾನೇ ಸಾಕ್ತೀನಿ. ಅದಾಕ್ ಬೇಡ ಇದಾಕ್ ಬೇಡ ಅಂತ ಹೇಳ್ಬೇಡ ನೀನು. ನಾನು ಹೆಂಗೆ ಸಾಕ್ತೀನೋ ಬಾಯಿ ಮುಚ್ಕೊಂಡು ನೋಡ್ಕೊಂಡಿರ್ಬೇಕು. ಎಷ್ಟು ಧೈರ್ಯ ಇದ್ರೆ ಇನ್ನೊಬ್ಳ ಹತ್ರ ಸಂಬಂಧ ಇಕ್ಕಂತೀಯ ನೀನು? ಹಾಂ,
ನೋಡಿ ಸುನೀತಾ, ಆಗಿದ್ದಾಗೋಯ್ತು. ಸುಮ್ಮನೆ ಇಲ್ಲಿ ಮಗು ಇರೋದು ಬೇಡ. ಸಾವಿತ್ರತ್ಗೆ ಹತ್ರ ಕೊಟ್ಬಿಡ್ತೀನಿ ನಾನು, ಅವರೇ ಸಾಕಂಡ್ಲಿ. ಭಗವಂತನ ಅವ್ರಿಗೆ ದಂಡೆ ಕೊಟ್ಟವನೆ. ಆಯಮ್ಮಕ್ಕೂ ಇಬ್ಬರು ಗಂಡ್ಮಕ್ಳು, ಈ ಮಗು ನೋಡ್ಕೊಂತಾಳೆ.
ಬೇಕಾಗಿಲ್ಲ, ಬೇಕಾಗಿಲ್ಲ. ನನಗೆ ಆಸ್ತಿ ಬೇಕು, ನನ್ನ ಮಗಳಕ ಪ್ರೀತಿ ವಿಶ್ವಾಸ ಬೇಕು, ಆಯ್ತಾ? ನಮ್ಮ ಅಕ್ಕನಿಗಿಬ್ರು ಗಂಡು ಮಕ್ಕಳೇ. ನನ್ನ ಮಗಳ ಕಂಡ್ರೆ ಪ್ರೀತಿ ಜಾಸ್ತಿ ನಮ್ಮ ಅಕ್ಕನ್ಕ. ಈ ಮಗುನ ಮಾತ್ರ ಎತ್ಕೊಂಡೋಗಿ ಬಿಡಬೇಡ, ಇಲ್ಲೇ ಬಿಡು, ನಾನು ಸಾಕ್ತೀನಿ. ಬಿಡು ಇಲ್ಲೇ,
ನೀನು ಸಾಕ್ತಾ ಇರೋದು ನಾನು ನೋಡ್ತಾ ಇದ್ದೀನಿ. ನೀನು ಸಾಕ್ತಾ ಇರೋದು ನಾನು ನೋಡ್ತಾ ಇದ್ದೀನಿ. ನೀನು ಸಾಕಿ ನಿನ್ನ ಮಕ ನೋಡು.
ಬಿಡು ಮಗುನ ಇಲ್ಲೇ ಅಂತ ಹೇಳ್ತಾ ಇರೋದು.
ಆಗಲ್ಲ, ಆಗಲ್ಲ ಅಂದರೆ ಆಗಲ್ಲ. ಸುನೀತಾ, ಬಿಡು ಮಗುನ, ಬಿಡು ಮಗುನ.
ಕೊಡಿಲಿ ಮಗುನ, ನಮ್ಮ ಅಕ್ಕನ ಕೈ ಕೊಡ್ಕೊಡ್ ನೀನು. ನಾನೇ ಸಾಕ್ತೀನಿ ಮಗುನ.
ನನ್ನಂಥ ಪಾಪಿ ಹೊಟ್ಟೆ ಹುಟ್ಟಿ ಈ ಮಗುಗೆ ನೆಮ್ಮದಿನೇ ಇಲ್ದಂಗೆ ಆಯ್ತು ಇವತ್ತು. ಅಯ್ಯೋ ಭಗವಂತ, ಬಿಡೆ ಮಗುನ, ಬಿಡು ಮಗುನ.
ನಾನು ಹೇಳಿಲ್ಲ ಬಿಡು ಮಗುನಂತ, ಬಿಡು ಮಗುನಂತ, ಬಿಡು ಮಗುನಂತ. ಏನೋ ಬಂದಿರೋದು ನಿಂಕ? ಏನು ಬಂದಿರೋದು ನಿಂಕ ರೋಗ?
ನನ್ನ ಮೇಲೆ ಕೈ ಮಾಡ್ತೀಯ ನೀನು? ನನ್ನ ಮೇಲೆ ಕೈ ಮಾಡ್ತೀಯ? ಇಟ್ಕೊಂಡಿರೋಳ್ಕೋಸ್ಕರ ಹಾಂ ಕಟ್ಕೊಂಡಿರೋ ಎಂಡ್ರ ಮೇಲೆ ಕೈ ಮಾಡ್ತೀಯ ನೀನು?
ಏಯ್, ಅವಳಿಲ್ಲೇ ಇಲ್ಲ ಅವಳು.
ಅವಳಿಲ್ಲ ಅಂದ್ರೆ ಅಂತ ಅವಳು ಕುಟ್ಟಿರೋ ಮಗು ಅದಲ್ಲ. ಹಾಂ, ಅವಳಿಗೋಸ್ಕರ ನನ್ನ ಹೊಡಿತಾ ಇದೀಯ ನೀನು?
ಹೊಡೆಯೋದ ನಿನ್ನನ್ನು ಕತ್ತಿಸ್ಕಿ ಕೊಂದಾಕ್ಬಿಡ್ಬೇಕು. ನಾನು ಎತ್ಕೊಂಡೋಗಿ ಸಾವಿತ್ರ ಹತ್ತಿಗೆ ಮಗುನ ಕೊಡ್ತೀನಿ, ನಿನ್ನಂಥ ಪಾಪಿ ಹತ್ರ ಮಾತ್ರ ಬಿಡಲ್ಲ.
ನೀನು ಮಗುನ ಆಚೆ ಕೆತ್ಕೊಂಡು ಹೋಗ್ಬೇಕಂದ್ರೆ ನನ್ನ ಎಳೆದ ಮೇಲೆ ನಡ್ಕೊಂಡು ಹೋಗ್ಬೇಕು. ನಾನು ಮಾತ್ರ ಮಗುನ ಆಚೆ ಬಿಡಲ್ಲ.
ಬಿಡೆ ಬಿಡೆ.
ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ ಅಷ್ಟೇ. ಏನು ನಡೀತಾ ಇದೆ ಇಲ್ಲಿ? ಏನು ನಡೀತಾ ಇದೆ ಇಲ್ಲಿ? ಹಾಂ, ಅಲ್ಲ, ಮಗುನ ಸಾಕ್ತೀನಿ ಅಂತ ಅನಾಥಾಶ್ರಮದಿಂದ ತಗೊಬಂದ್ಬಿಟ್ಟು ಹಿಂಗೆ ನಾನು ಮಗುನ ಸಾಕೋದು? ಹಿಂಗೇನೆ ನಮ್ಮ ಮಗುನ ಸಾಕೋದು? ಯಾಕಮ್ಮ, ನೀನೇನು ಒಂದು ಮಗು ತಾಯಿ ಅಲ್ಲ? ನಿಂಗೇನು ಗೊತ್ತಾಗಲ್ಲ ಮಕ್ಕಳ ಮನ್ಸು? ಹಾಂ, ಯಾಕಿಬ್ರು ಜಗಳ ಮಾಡ್ತಾ ಇದ್ದೀರಾ? ಏನು ವಿಷಯ? ಮೇಡಮ್ ಅವರೇ, ಇದು ನಮ್ಮ ಸಂಸಾರ ವಿಷಯ ಆಯ್ತಾ? ಮೂರನೇವ್ರು ಕೇಳಬೇಕಾಗಿರೋ ಅಗತ್ಯ ಇಲ್ಲ. ನೀವು ಬಂದಿರೋದು ಏನಂತ ಹೇಳ್ರಿ. ನೋಡಮ್ಮ, ಈ ಮಗು ವಿಷಯವಾಗಿ ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರ ನಾನು ವಿಚಾರಿಸ್ತಾ ಇದ್ದೀನಿ ಆಯ್ತಾ? ಯಾರು ಕಂಪ್ಲೇಂಟ್ ಕೊಟ್ಟಿರೋದು ನಿಮಗೆ? ಸಾವಿತ್ರಮ್ಮ ಅಂತ. ಸಾವಿತ್ರಮ್ಮ ಕಂಪ್ಲೇಂಟ್ ಕೊಟ್ಟಿರೋದು ಆ ಮಗು ಬೇಕು ಅಂತ. ಅದು ಸಾವಿತ್ರಮ್ಮಂದಲ್ಲ ಮಗು, ನಮ್ದು ಮಗು. ನಿಮ್ದಾಗ ಆಗ್ಬಿಡುತ್ತೆ ಮಗು, ನಿಮ್ಗೂ ಆ ಮಗುಗೂ ಏನು ಸಂಬಂಧ? ನೋಡಿ ಮೇಡಮ್ ಅವರೇ, ಇದು ನಮ್ಮನೆ ಮಗು. ಸುಮ್ಮನೆ ನೀವು ಇಲ್ಲಿ ಬಂದು ಏನಾರ ಮಾತಾಡೋದು ಬೇಕಾಗಿಲ್ಲ. ನೋಡಮ್ಮ, ಬಾಯಿ ಮುಚ್ಕೊಂಡು ನಾನು ಕೇಳಿದ್ದಷ್ಟಕ್ಕೆ ಉತ್ತರ ಕೊಡಬೇಕು. ಇಲ್ಲ ಅಂತಂದ್ರೆ ಒದ್ದು ಸ್ಟೇಷನ್ಗೆ ಎಳ್ಕೊಂಡು ಹೋಗ್ತೀನಿ ಆಯ್ತಾ? ಇದು ನಮ್ಮ ಯಜಮಾನ್ರ ಎರಡನೇ ಎಂಟ್ರು ಮಗು. ಓಹೋ, ಇದು ಕತೆ. ಎಲ್ಲಿ ಆಯಮ್ಮ? ಎಲ್ಲಿ ಅವರಮ್ಮ? ಎಲ್ಲಿ? ಹಾಂ, ಯಾರ ಜೊತೆ ನಾವು ಓಡೋದಂತೆ? ಅಂತೆ ಕಂತೆಗಳ ಸಂತೆ ಇಲ್ಲಿ ಬೇಕಾಗಿಲ್ಲ. ಎಲ್ಲಪ್ಪ ಆ ಮಗು ತಾಯಿ ಅಂದರೆ ನೀನು ಹೆಂಡ್ತಿ ಎಲ್ಲಿ?
ಇಲ್ಲ ಮೇಡಮ್, ಅವ್ರ ಅಪ್ಪನ ಅವ್ರಮ್ಮನು ಊರಿಗೆ ಕರ್ಕೊಂಡು ಹೋಗ್ಬಿಟ್ರು.
ಯಾವ ಊರು ಕರ್ಕೊಂಡೋದ್ರು? ಹಾಂ, ಎಲ್ಲಿ ಆ ಮಗುವಿನ ತಾಯಿ? ಅಲ್ಲ, ಆ ಮಗು ಕೆಳಗಡೆ ಬಿದ್ದು ಅಷ್ಟು ಅಳ್ತಾ ಇದ್ರು ನೀವೆಲ್ಲ ಸುಮ್ಮನೆ ಇದ್ರಲ್ಲ, ನೀವೇನು ಮನುಷ್ಯರಾ ಇಲ್ಲ ಮೃಗಗಳ? ಹಾಂ, ಮಗುವಿನ ತಾಯಿ ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ನಂಗೆ ಅಡ್ರೆಸ್ ಕೊಡಿ, ನಾನು ಅವ್ರ ಹತ್ರ ಹೋಗಿ ಮಾತಾಡಬೇಕು.
ಇಲ್ಲ ಮೇಡಮ್, ಅವಳಿಗೆ ಇನ್ನೊಂದು ಮದುವೆ ಆಗೋಯ್ತು.
ಅದೆಲ್ಲ ನಿಮ್ಮ ಕತೆ ಬೇಕಾಗಿಲ್ಲ. ಮದುವೆನೇ ಆಗಲಿ ಏನಾದರೂ ಆಗಲಿ, ಅವ್ರ ಅಡ್ರೆಸ್ ಕೊಡಿ, ನಾನು ಹೋಗಿ ಮಾತಾಡಬೇಕು. ಓ, ಏನು ಮೇಡಮ್ಮ, ಹೋಗಿ ಮಾತಾಡ್ಬಿಟ್ಟು ನಮ್ಮ ಸಂಸಾರನ ಬಡ್ದು ಬಾಯಿಗೆ ಹಾಕ್ಕೊಬೇಕು ಅಂತ ಇದೇನೋ? ಬೇಕಾಗಿಲ್ಲ, ಅವಳು ಹೋಗೋಳು ಹೋಗೋಳಂತೆ. ನೀನು ಆಯಮ್ಮನೆಲ್ಲ ತಗೊಂಬಂದು ಸಾಕಣ. ಈ ಮಗು ನಮ್ಮ ಹತ್ರ ಇರ್ತದ, ನಾವೇ ಸಾಕ್ತೀರಿ. ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರಮ್ಮ, ಬಾಯಿ ಆಯ್ತಂತ ಏನಾರು ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರು ನೀನು. ನಾನು ಮಾತಾಡ್ತಾ ಇದ್ದೀನಲ್ಲ ಇಲ್ಲೇ, ಏನು ನಿಂದು ತಲೆ ಇಟ್ಟೆ? ನೋಡಪ್ಪ, ಯಾರು ಕರ್ಕೊಂಡೋಗಿದ್ದ ಅಮ್ಮನ?
ಮೇಡಮ್, ಅವ್ರ ತಂದೆ ತಾಯಿ ಬಂದು ಕರ್ಕೊಂಡೋದ್ರು, ಮಗುನ ನೀವೇ ಇಟ್ಕೊಳ್ರಿ ಅಂತ ಹೇಳ್ಬಿಟ್ಟು.
ಎಲ್ಲಿ ಅವ್ರ ತಂದೆ ತಾಯಿ ಯಾವ ಊರಲ್ಲಿದ್ದಾರೆ ಏನೋ ಅದು ಅಡ್ರೆಸ್ ಕೊಡಿ. ನಾನೇನು ಮಾತಾಡಲ್ಲ, ಕೊಡಿ. ಒಂದು ಹೆಣ್ಣಿನ ಜೀವನ ನಾನೇ ಕಾಲ್ ಮಾಡಲಿ, ನಾನು ನೋಡ್ಕೊಂಡ್ ಬರ್ತೀನಿ. ಕೊಡಿ ಅವ್ರ ಅಡ್ರೆಸ್ ಎಲ್ಲಿದೆ ಅಂತ.
ನಂಗೆ ಗೊತ್ತಿಲ್ಲ ಮೇಡಮ್, ಗೊತ್ತಿಲ್ಲ.
ಗೊತ್ತಿಲ್ಲ ಅಂತಂದ್ರೆ ನಾನು ನಂಬಿಡ್ತೀನಾ? ಹಾಂ, ಹೇಳ್ದೇನೆ ಇರ್ತಾಳ ಯಾವ ಊರು ಏನು ಅಂತ? ಸುಮ್ಮನೆ ನೀನು ನಾಟಕ ಆಡ್ಬೇಡ. ಸ್ಟೇಷನ್ ಕರ್ಕೊಂಡೋಗಿ ಬೆಂಡತ್ತಿದ್ರೆ ಅವಾಗ ಗೊತ್ತಾಗುತ್ತೆ ನಿಂಗೆ. ಹೇಳು ಯಾವ ಊರಲ್ಲಿದ್ದಾಳೆ ಅಂತ.
ಮುಂದುವರಿಯುವುದು.